ಚರ್ಚೆ.
ಚರ್ಚೆ. ಈ ವಾರದ ವಿಷಯ ಚರ್ಚೆ ಯಾವ್ದೈತಿ?
ಹೂಗಳ ಬಗ್ಗೆ.
ಹೂಗಳ ಬಗ್ಗೆ ಐತಲ್ಲ. ನಾವ್ ನಿನ್ನೆ ಏನ್ ಮಾಡಿದ್ವಿ?
ಹೂಗಳನ್ನು ಚರ್ಚೆ.
ಹೂಗಳ ಕಾಡಲ್ಲಿ ನೋಡಿದ್ವಲ್ಲ, ಕಾಡ್ ಚಾಟ್ನಲ್ಲಿ, ಕಾಡ್ ಚಾಟ್ನಲ್ಲಿ ನೋಡಿದ್ವಿ. ಇವತ್ತು ಹೂಗಳನ್ನ ನೋಡಿರಲ್ಲ, ಇದ್ರ ಬಣ್ಣಗಳು ಹೇಳ್ತೀರಾ? ಏನ್ ಮಾಡ್ತೀರಿ? ಬಣ್ಣಗಳು ಹೇಳ್ತೀರಾ? ಇದು ಯಾವ ಹೂವಾಗರ?
ಗುಲಾಬಿ ಹೂವ.
ಗುಲಾಬಿ ಹೂವ. ಯಾವ ಹೂವ?
ಗುಲಾಬಿ ಹೂವ.
ಗುಲಾಬಿ ಹೂವ ಅಲ್ಲ. ಇದ್ರ ಬಣ್ಣ ಯಾವ್ದು?
ನೀಲಿ ಹೂವ.
ನೀರ್ ಗುಲಾಬಿ ಐತಲ್ಲ, ಹೌದಿಲ್ಲ? ಇದು ಯಾವ ಹೂವಾಗರ?
ಗುಲಾಬಿ.
ಇದು ಗುಲಾಬಿ ಏನ ಅಲ್ಲ. ಇದ್ರ ಬಣ್ಣ ಯಾವ್ದೈತಿ?
ಬಿಳಿ.
ಯಾವ ಬಣ್ಣ ಐತಿ ಇದ್ರದ್ದು?
ಬಿಳಿ.
ಬಿಳಿ ಐತಲ್ಲ. ಹಾಗಾದ್ರೆ ಇದು ಯಾವ ಹೂವ?
ಗುಲಾಬಿ.
ಗುಲಾಬಿ ಹೂವ. ಈ ಬಣ್ಣ ಯಾವ್ದೈತಿ?
ಕೆಂಪು.
ಯಾವ್ದೈತಿ?
ಕೆಂಪು.
ಕೆಂಪಲ್ಲ. ಇವು ಮೂರು ಗುಲಾಬಿ ಬಣ್ಣಗಳ ಮಾತ್ರ ಬೇರೆ ಬೇರೆ ಇದಾವ, ಹೌದಲ್ಲ? ಇದು ಯಾವ ಹೂವ?
ಮಲ್ಲಿಗೆ.
ಯಾವ ಹೂವ ಇದು?
ಮಲ್ಲಿಗೆ ಹೂವ.
ಮಲ್ಲಿಗೆ ಹೂವ ಅಲ್ಲ, ದುಂಡು ಮಲ್ಲಿಗೆ ಹೂವ. ಇದ್ರ ಬಣ್ಣ ಯಾವ್ದು?
ಬಿಳಿ.
ಯಾವ್ದೈತಿ?
ಬಿಳಿ.
ಬಿಳಿ ಐತಲ್ಲ. ಈ ಬಣ್ಣ ಈ ಬಣ್ಣ ಸೇಮ್ ಐತಲ್ಲ, ಹೌದಿಲ್ಲ? ಇದು ಜಾಜಿಗೆ ಹೂವ, ಇದು ದುಂಡು ಮಲ್ಲಿಗೆ ಹೂವ. ಇದ್ರ ಎರಡು ಬಣ್ಣ ಏನೈತಿ?
ಬಿಳಿ.
ಬಿಳಿ ಐತಲ್ಲ, ಒಂದೇ ತರ ಐತಲ್ಲ. ಇದ್ರ ಬಣ್ಣ ಏನೈತಿ?
ಹಳದಿ ಬಣ್ಣ.
ಯಾವ ಬಣ್ಣ ಐತಿ?
ಹಳದಿ ಬಣ್ಣ.
ಹಳದಿ ಬಣ್ಣ ಐತಲ್ಲ. ಈ ಕನಕಾಂಬ್ರಿ ಬಣ್ಣ ಯಾವ್ದೈತಿ? ಸ್ವಲ್ಪ ಯಾವ್ದೈತಿ ಹೇಳ್ರಿ ಇದು ಬಣ್ಣ?
ಕೆಂಪು.
ಕೇಸರಿ ಬರುತ್ತಲ್ಲ ಸ್ವಲ್ಪ, ಹೌದಿಲ್ಲ? ಕನಕಾಂಬ್ರಿ ಯಾವ್ದು ಬರ್ತಿದ್ದು?
ಕೇಸರಿ.
ಕೇಸರಿ ಬರುತ್ತಲ್ಲ.